ಆರು ಜನ ಫೈನಲಿಸ್ಟ್. ಕನ್ನಡಿಗರು ತುದಿಗಾಲಲ್ಲಿ ಕಾಯ್ತಿರೋ ಮಹಾ ರಿಸಲ್ಟ್. ಕಿಚ್ಚ ಮೇಲೆತ್ತೋ ಕೈ ಯಾರ್ದಿರಬಹುದು?
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ನಾನು ಧನುಶ್ರೀ. ಕನ್ನಡದ biggest reality show Bigg Boss season eleven ಫಿನಾಲೆಗೆ ಕ್ಷಣಗಣನೆ ಶುರು ಆಗಿದೆ. ಮನೆಗೆ ಬಂದಿದ್ದ ಇಪ್ಪತ್ತು ಸ್ಪರ್ಧಿಗಳಲ್ಲಿ ಸೆಣಸಾಡಿ ಆರು ಮಂದಿ ಫೈನಲಿಸ್ಟ್ಗಳಾಗಿದ್ದಾರೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಫಿನಾಲೆ ಆರಂಭವಾಗಲಿದೆ. ವೇದಿಕೆ ಕೂಡ ಸಜ್ಜಾಗಿದೆ. ಈಗಿರುವ ಘಟಾನುಘಟಿ ಸ್ಪರ್ಧಿಗಳಲ್ಲಿ ಯಾರು ಬಿಗ್ ಬಾಸ್ ಸೀಸನ್ ಲೆವೆನ್ ಟ್ರೋಫಿಯನ್ನ ಎತ್ತುತ್ತಾರೆ ಅನ್ನೋ ಕುತೂಹಲ ಜನರಲ್ಲಂತೂ ಹೆಚ್ಚಾಗಿನೇ ಇದೆ. ಕನ್ನಡದ ಕಿರುತೆರೆಯ ದೊಡ್ಡ show Bigg Boss grand finale ಹಂತಕ್ಕೆ ಬಂದು ತಲುಪಿದೆ. ಮನೆಯಲ್ಲಿ ಉಳಿದ ಆರು ಸ್ಪರ್ಧಿಗಳಲ್ಲಿ ವಿನ್ನರ್ ಯಾರಾಗ್ತಾರೆ ಅಂತ ಪ್ರೇಕ್ಷಕರೆಲ್ಲ ಎದುರು ನೋಡ್ತಿದ್ದಾರೆ. ಶೋ ಎಲ್ಲ ಅಂದುಕೊಂಡಂತೆ ಯಶಸ್ವಿಯಾಗಿ ಸಾಗಿದೆ. ಹದಿನೇಳು ವಾರ ಬಿಗ್ ಬಾಸ್ ಕನ್ನಡಿಗರನ್ನ ರಂಜಿಸಿದೆ.
ಕನ್ನಡ ಕಿರುತೆರೆಯ biggest show, biggest stage, biggest curiosity.
ಅಖಾಡ ರೆಡಿ ಆಗಿದೆ. ಇಲ್ಲಿ ನಾನ್ ಮುಂದೆ ಹೋಗ್ಬೇಕಂತಾನೆ ಬಂದಿರೋದು.
ಹದಿನೇಳು ವಾರ ಇಪ್ಪತ್ತು ಕಂಟೆಸ್ಟೆಂಟ್.
ಗ್ರ್ಯಾಂಡ್ ಫಿನಾಲೆ ಸಮಾರಂಭಕ್ಕೆ ವೇದಿಕೆ ಕೂಡ ಸಜ್ಜಾಗಿದೆ. ವೇದಿಕೆಯಲ್ಲಿ ಕಿಚ್ಚ ಸುದೀಪ್ ಯಾರ ಕೈ ಮೇಲೆತ್ತುತ್ತಾರೆ ಆ ಸ್ಪರ್ಧಿ ವಿನ್ನರ್ ಆಗಲಿದ್ದಾರೆ. ಆ ಅದೃಷ್ಟವಂತ ಯಾರು ಎನ್ನುವುದು ಸದ್ಯದ ಕುತೂಹಲವಾಗಿದೆ.
ಆರು ಜನ ಫೈನಲಿಸ್ಟ್. ಕನ್ನಡಿಗರು ತುದಿಗಾಲಲ್ಲಿ ಕಾಯ್ತಿರೋ ಮಹಾ ರಿಸಲ್ಟ್. ಕಿಚ್ಚ ಮೇಲೆತ್ತೋ ಕೈ ಯಾರ್ದಿರಬಹುದು?
ಇನ್ನು ಬಿಗ್ ಬಾಸ್ ಫಿನಾಲೆ ಕಾರ್ಯಕ್ರಮ ಜನವರಿ ಇಪ್ಪತ್ತೈದು ಹಾಗೂ ಇಪ್ಪತ್ತಾರು ಸಂಜೆ ಆರು ಗಂಟೆಯಿಂದ ಆರಂಭವಾಗಲಿದೆ. ಈ ವೇಳೆ ಸಾಕಷ್ಟು ಮನರಂಜನೆ ಕಾರ್ಯಕ್ರಮಗಳು ವೀಕ್ಷಕರಿಗೆ ಮನರಂಜನೆ ನೀಡಲಿವೆ. ಹದಿನೇಳು ವಾರಗಳಿಂದ ಯಶಸ್ವಿಯಾಗಿ ಸಾಗಿಕೊಂಡು ಬಂದ ಬಿಗ್ ಬಾಸ್ಗೆ ಗ್ರ್ಯಾಂಡ್ ಫಿನಾಲೆ ಬಳಿಕ ತೆರೆ ಬೀಳಲಿದೆ. ಈ ಬಾರಿ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಸ್ಗಳು ಸೇರಿ ಒಟ್ಟು ಇಪ್ಪತ್ತು ಸ್ಪರ್ಧಿಗಳು ಮನೆಯಲ್ಲಿ ಟಾಸ್ಕ್ಗಳಲ್ಲಿ ಆಟ ಆಡಿದ್ದಾರೆ. ಚೆನ್ನಾಗಿ ಆಡಿದವರು ಫಿನಾಲೆವರೆಗೆ ತಲುಪಿದ್ದಾರೆ. ಟಾಸ್ಕ್ನಲ್ಲಿ ಅಷ್ಟಕ್ಕಷ್ಟೇ ಆಡಿದವರು ಮನೆ ತಲುಪಿದ್ದಾರೆ. ಆದ್ರೆ ಈಗ ಎಲ್ಲರ ಯೋಚನೆ ಯಾರು ಈ ಬಿಗ್ ಬಾಸ್ ವಿನ್ನರ್ ಎನ್ನುವುದು. hanumantha, trivikram, ಮಂಜು, ಭವ್ಯ, ಮೋಕ್ಷಿತಾ ಹಾಗೂ ರಜತ್ ಕಿಶನ್ ಇವರಲ್ಲಿ ಒಬ್ಬರು ಗೆಲುವು ಸಾಧಿಸಲಿದ್ದಾರೆ.
ಆರು ಜನ ಫೈನಲಿಸ್ಟ್. ಕನ್ನಡಿಗರು ತುದಿಗಾಲಲ್ಲಿ ಕಾಯ್ತಿರೋ ಮಹಾ ರಿಸಲ್ಟ್.
ಫೈನಲಿಸ್ಟ್ ಆಗಿರುವ ಆರು ಸ್ಪರ್ಧಿಗಳಲ್ಲಿ hanumantha ನೇ ವಿನ್ನರ್ ಆಗ್ತಾನೆ ಅಂತ ಬಹುತೇಕ ಜನರ ಅಭಿಪ್ರಾಯ ಆಗಿದೆ. ಇನ್ನು ವಿನ್ನರ್ ಯಾರೆನ್ನುವುದು ಜನರ ಓಟಿನ ಮೇಲೆ ಆಧಾರ ಆಗಿರುತ್ತೆ. ಅದೇ ರೀತಿ ಸ್ಪರ್ಧಿಗಳೆಲ್ಲರೂ ಓಟಿಗಾಗಿ ವೀಕ್ಷಕರಲ್ಲಿ ಮನವಿ ಕೂಡ ಮಾಡಿದ್ದಾರೆ. ಈಗ ವೀಕ್ಷಕರ ಒಲವು ಯಾರ ಕಡೆ ಇದೆ, ಯಾರು ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಆಗ್ತಾರೆ ಅಂತ ಕಾದು ನೋಡ್ಬೇಕು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.